ಹಲೋ ಪುಷ್ಪ ಅವರಾ?
ಹಾಂ, ಹೇಳಿ.
ಹೇಳಿ, ಏನಾರು ಅಣ್ಣನ ಜೊತೆ ಏನಾರು ಗಲಾಟೆ ಗಿಲಾಟೆ ಆಯಿತಾ? ಏನಾಯಿತು ಹೇಳಿ. ನೀವು ಯಾವುದನ್ನು ಬಾಯ್ ಬಿಡಲ್ಲ, ನೀವು ಮೊದಲಿಂದನೂ ಹಿಂಗೆ ನೀವು.
ಇಲ್ಲ, ಹೇಳಿ ಅಣ್ಣ, ಏನು?
ಅಣ್ಣ ಅಂತಿದ್ದೀರಿ ಬಾಯಿ ತುಂಬ, ಏನೂ ಹೇಳ್ತಾ ಇಲ್ಲ. ಆಗಲಿ ಬಿಡಿ ಅಕ್ಕ, ಹೋಗ್ಲಿ, ಚೆನ್ನಾಗಿರಿ.
ನಮ್ಗೇನು ಪ್ರಾಬ್ಲಮ್ ಇಲ್ವಲ್ಲ, ಪ್ರಾಬ್ಲಮ್ ಇದ್ರೆ ತಾನೇ ಹೇಳೋದು. ಓಕೆ.
ಅಂದರೆ ಅಣ್ಣವ್ರಿಗಿರೋದಾ?
ಅಣ್ಣವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ, ಅವರು ಚೆನ್ನಾಗಿದ್ದಾರೆ.
ಮತ್ತೆ ನೀವು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ?
ನನ್ಗೆ ಏನಾಗೈತೆ ಹೇಳಿ ಅಣ್ಣ.
ನೀವು ಹಿಂಗೆಲ್ಲ ಇಂಜೆಕ್ಷನ್ ಕೊಡಬೇಡಿ.
ಏ
ಯಾರು ಅಂತ ಗೊತ್ತಾಯ್ತೈತಂತೆ, ಹೆಂಗೆ ಅಂತ ಗೊತ್ತಾಯ್ತೆ ಅಲ್ವಂತೆ. ಏನಾಯ್ತಕ್ಕ?
ಏನಿಲ್ಲ ಅಣ್ಣ, ಚೆನ್ನಾಗಿದ್ದೀವಿ ಅಣ್ಣ ನಾವು.
ನನ್ಗೆ ಯಾಕೋ ಇದೇನೋ ಬಿರಿಯಾನಿ ಗಿರಿಯಾನಿ ತಿಂದ್ರ ನೀವು ಬೆಂಗಳೂರು ಕಡೆ ಏನಾರು ಹೋಗ್ಬಿಟ್ಟು? ಮತ್ತು
ಇವಾಗ ಶ್ರಾವಣ ಮಾಸ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಈ ಟೈಮಲ್ಲಿ ಯಾರು ತಿಂತಾರೆ? ರಕ್ಷಾಬಂಧನ ಅಂದ್ರೆ ರಾಖಿ ಕಟ್ಟೋದು ನಾವು, ಕಟ್ಟಿಸ್ಕೊಳ್ಳೋದು ನೀವು, ಟ್ಯಾಕ್ಸ್ ನೀವು ಕೊಡ್ಬೇಕು ನಮ್ಗೆ.
ಹ್ಞೂ, ಯಾಕೆ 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 ಅಂತ ಅಲ್ಲ,
ಯಾಕೆ ಯಾಕೆ ಅಂದ್ರೆ ರಾಖಿ ಕಟ್ಟಲ್ವಾ?
ರಾಖಿ ಕಟ್ಟಲ್ವ ನಾವು, ಕಟ್ಟಿಸ್ಕೊಳ್ಳಲ್ವ ಒಂದು ವರ್ಷದ ತನಕ, ನೆಕ್ಸ್ಟ್ ವರ್ಷದ ತನಕ? ಅಣ್ಣ ಆದವನು ಆ ಜವಾಬ್ದಾರಿ ತಗೊಂಡು ತಂಗಿ ಆದವ್ರಿಗೆ ಇರೋದಿಲ್ವ ನಾವು? ನಮ್ಗೆ ಎಷ್ಟು ಜವಾಬ್ದಾರಿ ಇರುತ್ತೆ, ನೀವು ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.